ನೋಡುವ ಎಷ್ಟು ಸಾರ್ಥಕ ನೌಕರಿ, ಒಂದು ವರ್ಷ ನೌಕರಿ ಮಾಡಿ ಸಾರ್ಥಕ ಆಯ್ತು. ನಮಗೆ ಇಟ್ಟೆಲ್ಲ ಒಬ್ಬಕ್ಕೆ ನಮಗೆಲ್ಲ.
ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ, ಎಸ್ಪೆಷಲಿ ಶಹಾಬಾದ್ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಬಸ್ ಸ್ಟ್ಯಾಂಡ್ ಕಡೆ ಈ ಯಾರು ಪ್ಯಾಸೆಂಜರ್ಸ್ ಬಸ್ ಹತ್ತಬೇಕಾದ್ರೆ ಅವರ ಕೊರಳಲ್ಲಿರುವಂಥ ಚೈನ್ ಯಾರೋ ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ ಅನ್ನೋದು ಸಾಕಷ್ಟು ಒಂದು ಮೂರು ಪ್ರಕರಣ ದಾಖಲಾಗಿರುತ್ತದೆ. ಒಂದು ಶಹಾಬಾದ್ ನಗರ ಪೊಲೀಸ್ ಠಾಣೆಯಲ್ಲಿ 16th ಡಿಸೆಂಬರ್ಗೆ ಇಬ್ಬರು ಪ್ಯಾಸೆಂಜರ್ಸ್, ಒಬ್ಬರು ಶ್ರೀಮತಿ ವಿಜಯಲಕ್ಷ್ಮಿ ಮತ್ತು ಗೌರಮ್ಮ ಅಂತ, ಇವರಿಬ್ಬರು ಶಹಾಬಾದ್ ನಗರ ಬಸ್ ಸ್ಟ್ಯಾಂಡಲ್ಲಿ ಬಸ್ ಹತ್ತಬೇಕಾದ್ರೆ ಅವರ ಕೊರಳಲ್ಲಿರುವಂತಹ ಬಂಗಾರದ ಲಾಕೆಟ್ಟು ಮತ್ತು ಕೊರಳಲ್ಲಿನ ಜೀರಾಮಣಿ, ಒಟ್ಟು 3,60,000 worth of gold ಕಳ್ಳತನ ಆಗಿದೆ ಅಂತ ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅದು ನಾವು ಶಹಾಬಾದ್ ನಗರ ಪೊಲೀಸ್ ಠಾಣೆಯಲ್ಲಿ 143/2025 ಅಂತ ಒಂದು ಕಳ್ಳತನ ಪ್ರಕರಣ ದಾಖಲಿಸಿಕೊಂಡಿರ್ತೇವೆ. ಅಲ್ಲಿ ಕಳ್ಳತನ ಆಗಿರುವುದು, ಸೆಕೆಂಡ್ ಬಸ್ ಹತ್ತಬೇಕಾದ್ರೆ ಕಳ್ಳತನ ಆಗಿರುವುದು ಮತ್ತು ಅವರ ಕೊರಳಲ್ಲಿರುವಂತಹ ಆಭರಣಗಳು ಕಳ್ಳತನ ಮಾಡ್ಕೊಂಡು ಹೋಗಿರೋದು ಸೇಮ್ ಮೋಡಸ್ ಕಂಡು ಬಂದಿರೋದ್ರಿಂದ ಇದೆಲ್ಲ ಸೇಮ್ ಗ್ಯಾಂಗ್ಗೆ ಮಾಡಿರ್ತಾರೆ ಅಂತ ನಾವು ಒಂದು ಎರಡು ತಂಡವನ್ನು ರಚನೆ ಮಾಡಿದ್ದೇವೆ. ಒಂದು ಈ ಶಹಾಬಾದ್ ನಗರದ ಕೇಸಲ್ಲಿ ಶಂಕರಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ನಟರಾಜ್ ಲಾಡೆ ಮತ್ತು ಅವರು PSI ಮತ್ತು ASI ಆಗಿರುತ್ತೆ ಮಲ್ಲಿಕಾರ್ಜುನ್, ನಾಗೇಂದ್ರ, ಸಂತೋಷ್, ಹುಸೇನ್ ಬಾಷಾ, ಬೆಲನ್ ಸಿದ್ದಯ್ಯ ಮತ್ತು ವೆಂಕಟೇಶ್ APC ಇವರನ್ನು ಸೇರಿ ಒಂದು ತಂಡವನ್ನು ರಚನೆ ಮಾಡಲಾಗಿದೆ. ಚಿಮ್ಮಣ್ಣ ಗಂಡ ಅನಿಲ್ ಕಾಂಬ್ಳೆ ಅಂತ, ಇವರು ಮಾಂಗರವಾಡಿ, ಶಕೀಲಾ ಗಂಡ ಸಕ್ಕಾ ಉಪ್ಪಾರಿ ಅಂತ ಮತ್ತು ಮಾಧುರಿ ಗಂಡ ಜಾಕಿ ಸಕೇಟ್ ಅಂತ ಮೂರು ಜನ ಆರೋಪಿಗಳು, ಮೂರು ಜನ ಕಲಬುರಗಿ ನಗರ ಮಾಂಗರವಾಡಿಗೆ ಸೇರಿದವರಿರ್ತಾರೆ. ಇವರು ಎಲ್ಲ ವಶಪಡಿಸ್ಕೊಂಡು ವಿಚಾರ ಮಾಡಿದಾಗ ಅವರೆಲ್ಲ ಈ ಕಳ್ಳತನ ಮಾಡಿರೋದು ಒಪ್ಕೊಂಡಿರ್ತಾರೆ. ಆಮೇಲೆ ಇದರಲ್ಲಿ ಮೇಜರ್ ಏನಂದರೆ, ಅವರು ಮೇಯ್ನ್ ಎಮ್ಮು ಇದರಲ್ಲಿ ಅವರಲ್ಲಿ ಫಸ್ಟು ಲೇಡೀಸ್ ಎಲ್ಲ ಬಂದು ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಳ್ಳೋದು, ವಾಚ್ ಮಾಡೋದು, ಯಾರು ಕೊರಳಲ್ಲಿ ಬಂಗಾರ ಆಭರಣಗಳಿದೆ ಅಂತ ನೋಡೋದು. ಅವರು ಬಸ್ ಹತ್ತಬೇಕಾದ್ರೆ ಒಬ್ಬ ವ್ಯಕ್ತಿ ಫಸ್ಟ್ ಬಸ್ ಹತ್ತಾರೋ ಮತ್ತು ಹಿಂದೆ ಇಬ್ಬರು ರಶ್ ಕ್ರಿಯೇಟ್ ಮಾಡ್ತಾರೋ ಮತ್ತು ಫಸ್ಟ್ ಯಾರು ಬಸ್ ಹತ್ತಿದ್ರು ಅವರು ರಿಟರ್ನ್ ಬರಬೇಕಾದ್ರೆ ಆಪೋಸಿಟ್ ಬಂದು ಸ್ವಲ್ಪ ಅಲ್ಲಿ ಗೊಂದಲ ಕ್ರಿಯೇಟ್ ಮಾಡೋದು, ಇವರು ಕಟ್ರಿಂದ ಆ ಚೈನನ್ನು ಕಟ್ ಮಾಡಿಕೊಂಡು ಕಿತ್ತು ತೊಗೊಂಡು ಹೋಗುವುದು. ಇದು ಅವರು ಮೋಡಸ್ ಆಪರೆಂಡಿ. ಇದನ್ನೇ ಮೋಡಸ್ ಯೂಸ್ ಮಾಡಿಕೊಂಡು ಶಹಾಬಾದ್ ನಗರ ಟೌನ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಮತ್ತು ತೊಲ 3.5 tolas of gold ಮತ್ತು ಶಹಾಬಾದಲ್ಲಿ ಎರಡು ಕೇಸಲ್ಲಿ 8 ತೊಲ, total 11.5 tolas of gold recovery ಮಾಡಲಾಗಿದೆ. ಸೊ ಇದರಲ್ಲಿ ಎರಡು ತಂಡದವರು, ನಮ್ಮ Shahabad sub division, especially Shahabad town police station ತಂಡ ಮತ್ತು ಸೇಡಂ ಸರ್ಕಿಲ್ ಅವರದ್ದು ತಂಡ, ಇದರಲ್ಲಿ ಜಂಟಿಯಾಗಿ ಕೆಲಸ ಮಾಡಿ ಈ ಪ್ರಕರಣವನ್ನು ಡಿಟೆಕ್ಟ್ ಮಾಡಿದ್ದಕ್ಕೆ ನಾನು ಎರಡು ಸಬ್ ಡಿವಿಷನ್ ಆಫೀಸರ್ ಸ್ಟಾಫ್ಗೆ ನಾನು ಅಭಿನಂದನೆಗಳು ಸಲ್ಲಿಸುತ್ತೇನೆ.